ಸತತ ಸೋಲುಗಳಿಂದ ಕಂಗೆಟ್ಟಿದ್ದ ಆರ್ ಸಿ ಬಿ ತಂಡ ಕಳೆದ ಎರಡು ಪಂದ್ಯವನ್ನ ಗೆಲ್ಲುವ ಮೂಲಕ ಟೂರ್ನಿಯಲ್ಲಿ ಸ್ಟ್ರಾಂಗ್ ಕಮ್ಬ್ಯಾಕ್ ಮಾಡಿದೆ. ಆ ಮೂಲಕ ಪ್ಲೇ ಆಫ್ಗೆ ಹೋಗುವ ಆಸೆಯನ್ನ ಇನ್ನೂ ಜೀವಂತವಾಗಿ ಇರಿಸಿಕೊಂಡಿದೆ. ಅಂದ ಹಾಗೆ ಮುಂದಿನ ವರ್ಷ I P ಎಲ್ನಲ್ಲಿ ಮೆಗಾ ಆಕ್ಷನ್ ನಡೆಯಲಿದ್ದು, ಪ್ರತಿಯೊಂದು ತಂಡವು ನಾಲ್ಕು ಆಟಗಾರರನ್ನ ರಿಟೈನ್ ಮಾಡಿಕೊಳ್ಳುವ ಅವಕಾಶವನ್ನ ಪಡೆದುಕೊಳ್ಳಲಿದೆ. ಆ ಮೂಲಕ ಆರ್ ಸಿ ಬಿ ತಂಡವು ಕೂಡ ನಾಲ್ಕು ಆಟಗಾರರನ್ನ ರಿಟೈನ್ ಮಾಡಿಕೊಳ್ಳಬೇಕಾಗುತ್ತದೆ. ಆರ್ ಸಿ ಬಿ ತಂಡದಲ್ಲಿ ರಿಟೈನ್ ಆಗಬಹುದಾದ ನಾಲ್ಕು ಆಟಗಾರರು ಯಾರೆಂದು ನೋಡೋಣ. ಅದಕ್ಕಿಂತ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಆರ್ ಸಿ ಬಿ ತಂಡದಲ್ಲಿ ಮೊದಲನೆಯ ರಿಟೈನ್ ಆಗುವ ಆಟಗಾರ ವಿರಾಟ್ ಕೊಹ್ಲಿ. I P ಎಲ್ನಲ್ಲಿ ಎರಡು ಸಾವಿರದ ಎಂಟರಿಂದ ಇಲ್ಲಿಯವರೆಗೂ ಒಂದೇ ತಂಡದಲ್ಲಿ ಆಡುತ್ತಿರುವ ಏಕೈಕ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಹಾಗೂ ಈ ವರ್ಷ ಆಡಿರುವ ಒಂಬತ್ತು ಪಂದ್ಯದಲ್ಲಿ ಐನೂರು ರನ್ ಗಳಿಸುವ ಮೂಲಕ ಆರೆಂಜ್ ಕ್ಯಾಪ್ ರೇಸ್ನಲ್ಲಿ ಅಗ್ರಸ್ಥಾನ ಪಡೆದುಕೊಂಡಿದ್ದಾರೆ. ಆ ಮೂಲಕ ಆರ್ ಸಿ ಬಿ ತಂಡ ರಿಟೈನ್ ಮಾಡಿಕೊಳ್ಳುವ ಮೊದಲನೇ ಆಟಗಾರ ಎಂದು ಹೇಳಬಹುದು. ಇನ್ನು ರಿಟೈನ್ ಆಗುವ ಎರಡನೇ ಆಟಗಾರ ಭಾರತದ ಸ್ಟಾರ್ ಬೌಲರ್ ಮೊಹಮ್ಮದ್ ಸಿರಾಜ್. ಆರ್ ಸಿ ಬಿ ತಂಡದಲ್ಲಿ ಬೌಲರ್ಗಳ ಬೆನ್ನೆಲುಬಾಗಿರುವ ಇವರು ಈ ವರ್ಷ ಬೌಲಿಂಗ್ನಲ್ಲಿ ಸ್ವಲ್ಪ ಮಂಕಾದರು. ಆದರೂ ಕೂಡ ಕೊನೆಯ ಎರಡು ಪಂದ್ಯದಲ್ಲಿ ಸ್ಟ್ರಾಂಗ್ ಕಮ್ಬ್ಯಾಕ್ ಮಾಡುವ ಮೂಲಕ ಮುಂದಿನ ವರ್ಷ ರಿಟೈನ್ ಆಗಲಿದ್ದಾರೆ. ಇನ್ನು ರಿಟೈನ್ ಆಗಬಹುದಾದ ಮೂರನೇ ಆಟಗಾರ ರಜತ್ ಪಟಿದಾರ್. ಹೌದು, ಕಳೆದ ವರ್ಷ ಇಂಜುರಿಯಿಂದ ತಂಡದಿಂದ ಹೊರಗುಳಿದಿದ್ದ ಇವರು ಈ ವರ್ಷ ಮೊದಲ ಆರು ಪಂದ್ಯದಲ್ಲಿ ಬ್ಯಾಟಿಂಗ್ನಲ್ಲಿ ವೈಫಲ್ಯ ಅನುಭವಿಸುತ್ತಿದ್ದರು. ಆದರೆ ಕೆ ಕೆ ಆರ್ ವಿರುದ್ಧ ಕೇವಲ ಇಪ್ಪತ್ತ್ಮೂರು ಬಾಲ್ಗಳಲ್ಲಿ ಐವತ್ತೆರಡು ರನ್ ಹಾಗೂ ಎಸ್ ಆರ್ ಎಚ್ ವಿರುದ್ಧ ಕೇವಲ ಇಪ್ಪತ್ತು ಬಾಲ್ಗಳಲ್ಲಿ ಐವತ್ತು ರನ್ ಗಳಿಸುವ ಮೂಲಕ ಮುಂದಿನ ವರ್ಷ ಆರ್ ಸಿ ಬಿ ತಂಡಕ್ಕೆ ರಿಟೈನ್ ಆಗುವ ಭರವಸೆಯನ್ನು ಮೂಡಿಸಿದ್ದಾರೆ. ಇನ್ನು ರಿಟೈನ್ ಆಗಬಹುದಾದ ನಾಲ್ಕನೇ ಆಟಗಾರ will Jacks. ಇವರು ಈ ವರ್ಷ ಮೊದಲ ಆರು ಹಾಗೂ ಏಳು ಪಂದ್ಯದಲ್ಲಿ ಆಡಲು ಅವಕಾಶ ಸಿಗಲಿಲ್ಲ. ಆದರೆ ಮ್ಯಾಕ್ಸ್ವೆಲ್ ರವರ ಇಂಜುರಿಯಿಂದಾಗಿ ಆರ್ ಸಿ ಬಿ ತಂಡಕ್ಕೆ ಪಾದಾರ್ಪಣೆ ಮಾಡಿದ ಇವರು ಮೊದಲ ಎರಡು ಪಂದ್ಯದಲ್ಲಿ ಅಷ್ಟೇನು ರನ್ ಗಳಿಸದೆ ಔಟಾದರು. ಆದರೆ ಕೆ ಕೆ ಆರ್ ವಿರುದ್ಧದ ಪಂದ್ಯದಲ್ಲಿ ಮೂವತ್ತ ಎರಡು ಬಾಲ್ಗಳಲ್ಲಿ ಐವತ್ತೈದು ರನ್ ಗಳಿಸುವ ಮೂಲಕ ಎಲ್ಲರ ಗಮನವನ್ನು ಸೆಳೆದಿದ್ದರು. ಆದರೆ ನಿನ್ನೆ ನಡೆದ ಗುಜರಾತ್ ಟೈಟನ್ಸ್ ವಿರುದ್ಧದ ಪಂದ್ಯದಲ್ಲಿ ಕೇವಲ ನಲವತ್ತು ಒಂದು ಬಾಲ್ಗಳಲ್ಲಿ ಶತಕವನ್ನು ಬಾರಿಸುವ ಮೂಲಕ ಆರ್ ಸಿ ಬಿ ತಂಡದ ಆಪದ್ಬಾಂಧವರಾಗಿದ್ದಾರೆ. ಅದಲ್ಲದೆ ಮುಂದಿನ ವರ್ಷ ರಿಟೈನ್ ಆಗಬೇಕು ಎಂದು ಹೇಳಿಕೆ ಸಹ ನೀಡುತ್ತಿದ್ದಾರೆ. ಆ ಮೂಲಕ ಆರ್ ಸಿ ಬಿ ತಂಡಕ್ಕೆ ರಿಟೈನ್ ಆಗುವ ನಾಲ್ಕನೇ ಆಟಗಾರರಾಗಿದ್ದಾರೆ. ನಿಮ್ಮ ಪ್ರಕಾರ ಆರ್ ಸಿ ಬಿ ತಂಡದಲ್ಲಿ ರಿಟೈನ್ ಆಗಬಹುದಾದ ನಾಲ್ಕು ಆಟಗಾರರು ಯಾರೆಂದು ಕಾಮೆಂಟ್ ಮಾಡಿ ಹಾಗೂ ವಿಡಿಯೋನ ಆದಷ್ಟು ಶೇರ್ ಮಾಡಿ. Thank you for watching.